ಜಲಪಾತಗಳ ಜೊತೆ ಜೊತೆಯಲ್ಲೇ ನಿಸರ್ಗ ಪ್ರೇಮಿಗಳಿಗೆ ಹಾಗೂ ಚಾರಣ ಪ್ರಿಯರಿಗೆ ಚಾರಣ ಮಾಡುವಂತಹ ಸ್ಥಳಗಳು ಸಾಕಷ್ಟಿವೆ. ದಕ್ಷಿಣ ಕನ್ನಡದಲ್ಲಿರುವ ಮುಖ್ಯವಾದ ಚಾರಣಗಳನ್ನ ನೋಡೋಣ ಬನ್ನಿ. ತನ್ನದೇ ಆದ ವೈಶಿಷ್ಟ್ಯತೆಗಳಿಂದ ಇಡೀ ದೇಶದಲ್ಲಿ ಸುಪ್ರಸಿದ್ಧಿಯಾಗಿರುವ ನಮ್ಮ ಬೆಳ್ತಂಗಡಿ ತಾಲೂಕಿನ ಮಲವಂತಿಗೆ ಗ್ರಾಮದಲ್ಲಿರುವುದೇ ಈ ನೇತ್ರಾವತಿ ಚಾರಣ. ಪ್ರಕೃತಿಯ ಹಚ್ಚ ಹಸಿರು ಹಾಸಿಗೆಯ ಮಧ್ಯದಿಂದ ನಡೆದುಕೊಂಡು ಆ ಬೆಟ್ಟದ ತುದಿಯನ್ನ ತಲುಪಿದಾಗ ಅಲ್ಲಿ ಸ್ತಬ್ಧವಾಗಿ ನಿಂತಿರುವ ಆ ಮೋಡಗಳನ್ನ ನೋಡುವುದೇ ವಿಸ್ಮಯವಾಗಿರುತ್ತದೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಮಹಾರಾಷ್ಟ್ರ ಕೋಟೆಗಳ ಚಾರಣ ಹೇಗೆ ಸಾಹಸಮಯ ಹಾಗೂ ರೋಮಾಂಚನಕಾರಿಯಾಗಿ ಇರುತ್ತದೋ ಹಾಗೆ ನಮ್ಮ ಕರ್ನಾಟಕದ ಸಾಹಸಮಯ ಚಾರಣವೇ ಈ ಗಡೈಕಲ್ಲು. ಬಂಡೆಯಲ್ಲಿ ಕೊರೆದಿರುವ ಸುಮಾರು ಒಂದು ಸಾವಿರ ಐದುನೂರು ಮೆಟ್ಟಿಲುಗಳನ್ನ ಹತ್ತಿಕೊಂಡು ಹೋಗಿ ತುತ್ತ ತುದಿಯಲ್ಲಿರುವ ಆ ಕೋಟೆಯನ್ನ ನೋಡಿದಾಗ ನಮ್ಮ ಪೂರ್ವಿಕರ ಶಕ್ತಿ ಅರಿವಾಗುತ್ತದೆ. ದಟ್ಟ ಅರಣ್ಯದ ಮಧ್ಯದಲ್ಲಿ ಸುಮಾರು ಆರು ಕಿಲೋಮೀಟರ್ಗಳಷ್ಟು ನಡೆದುಕೊಂಡು ಹೋದಾಗ ಕಾಣುವುದೇ ಆ ನಾಲ್ಕುನೂರು ಅಡಿಯಿಂದ ಧುಮ್ಮಿಕ್ಕುವ ಭಂಡಾಜೆ ಜಲಪಾತ.